ಅಲ್ಲ, ಈಕಿ ಇರವ್ವ ಬಂದ್ ಕಿಶಿಂದ್ರ ಹೆಂಡಿ ಒಯ್ತೀನಿ ಅಂತಂದ್ರು ಬುಟ್ಟಾಗ ತುಂಬಿಟ್ಟಿಟ್ಟು ಸಾಕಾಯ್ತು. ಮತ್ತು ಕೊಟ್ಟಿಗ್ಯಾಗ ಬಾಗ್ಲಾಕ್ತೀನಿ, ಈಕಿ ಹೆಂಗೆ ಹೊಕ್ಕಳೇನ ಇಲ್ಲ ಇಡ್ತೀನಿ. ಬಂದ್ ಕಿಶಿಂದ್ರ ಒಯ್ಯಲಕ್ಕ. ಹ್ಞೂ, ಒಲ್ಲಂದ್ರೆ ಬಿಡಲಕ್ಕ. ಮತ್ತೆ ಏನು ಮಾಡಲಿ? ಎಟ್ಟತ್ತನ ಕೈಲೇ ಬಾ, ನಾ ಹೊಲಕ್ಕೆ ಹೋಗೋದೈತಿ, ಇದ ಮಾಡ್ಕೊಂಡು ಕೂತ್ರೆ ಹೆಂಗೆ ನಡೀತೈತಿ ನಮಗ? ಯವ್ವ, ಇಲ್ಲ ಇಡ್ತೀನಿ, ಆಮೇಲೆ ಬಂದು ನೋಡಿ ಕಿಶಿಂದ್ರ ತಾನ ಒಯ್ತಾ. ಹ್ಞೂ, ಸರು ಸರು, ಏನು ಮಾಡಕತ್ತೀಯ ಒಳಗ? ಬಂದು ತಡೀರಿ ಅತ್ತಿ. ಏನಿಲ್ರಿ, ಕೆಲಸ ಮಾಡಕತ್ತಿದ್ದ, ಅದ ಹೊಲಕ್ಕೆ ಹೋಗಕ್ಕ ಎಲ್ಲ ಕಟ್ಕೊಳಕತ್ತಿದ್ದ, ಬಂದು ತಡೀರಿ. ಅತ್ತಿ, ಸಗಣಿ ಬಟ್ಟೆ ಯಾಕೆ ತಂದಿಟ್ರಿ? ಮತ್ತೆ ಹೆಂಡಿ ತುಂಬೈತಿ ಯಾಕೆ ಕುಳ ಹಚ್ಚಲಿಲ್ಲ ನೀವು? ಏ ನಮ್ಮವ್ವ ಏನು ಹೇಳೇವ ಕತಿ, ಕೀರ ವಾಳಲ್ಲ, ಸಗಣಿ ಹೊಯ್ತೀನಿ ಅಂದಿದ್ಲ, ಅದಕ್ಕೆ ತುಂಬಿಟ್ಟೆ. ನಾ ಏನು ಹೊತ್ಕೊಳ್ಳಿ ಬಡ್ದಿಲ್ಲ, ಒಯ್ತೀನಿ ಅಂದಿದ್ಲಲ್ಲ, ಮತ್ತೆ ಅದಕ್ಕೆ ಬಿಡು, ನಾ ಯಾಕೆ ಬಡಿಲ್ಲ, ಯಾಕೆ ನಾ ಒಯ್ತಾಳ ಅಂತ ಹೇಳಿ ಕಿಸಿಂದ್ರ ತುಂಬಿಟ್ಟಿನಿ, ಬರ್ಲೇ ಇಲ್ಲ ಬಾಕಿ. ಅದಕ್ಕೆ ಇಲ್ಲ ತಂದಿಟ್ಟೆ ಮನೆ ಮುಂದೆ. ಮತ್ತೆ ಈ ಕಡೆ ಬಂದು ಕಿಸಿಂದ್ರ ಒಯ್ಲಕ್ಕ ಕೊಟ್ಟಿಗೆ ಬಾಗ್ಲಕ್ಕಿನಿ, ಆಮೇಲೆ ಎಲ್ಲಿ ತಕೊಂಡು ಹೋಗ್ಕಳಕಿ ಹೋಗಕ್ಕಾಗಲ್ಲಕಿ ಅದಕ್ಕೆ. ಅಲ್ರಿ, ಆಕಿ ಯಾಕೆ ಬೇಕಾದಂತ ಸಗಣಿ? ಅದು ಇಟ್ಟು ಇಟ್ಟುಕೊಂಡು ಸಗಣಿ ಒಯ್ದು ಏನು ಮಾಡ್ತಾಳ ಆಕಿ? ಏ ಆಕಿನ ಮಗಳು ಹೊಟ್ಲಿಲ್ಲನ, ಹ್ಞೂ ಅದಕ್ಕೆ ನಾಳೆ ಬಾಣತನ ಐತಂದ್ರ ಕುಳ್ಳ ಬೇಕಾಕವಲ್ಲ, ಅದಕ್ಕೆ ಬೇಕವ ಒಂದು ಒಂದಿಷ್ಟು ದಿನ ಕೊಡು, ಒಂದು ಹದಿನೈದು ದಿನ ಬಡಿತೀನಿ ಕುಳ್ಳ, ಸಗಣಿ ಕೊಡು, ನಿಂದ ಹೆಂಡಿ ಗಟ್ಟಿ ಇರ್ತೈತಿ ಎಮ್ಮಿ ಹೆಂಡಿ ಕೊಡು ಅಂತಂದ್ಲ. ಅದಕ್ಕೆ ಆತ್ ತೋರ್ವಾ ಒಯ್ಯಿ, ಅದ್ರಾಗ ಏನೈತಿ, ಹ್ಞೂ ತೊಗೊಂಡು ಹೋಗು, ತುಂಬಿಟ್ಟಿರ್ತೀನಿ ತೊಗೊಂಡು ಹೋಗತ್ತಂದಿನ. ಮತ್ತೆ ಇನ್ನ ಬಂದೇ ಇಲ್ಲ ನೋಡಕಿ. ಹ್ಞೂ ಆಕಿಯಾರ ಕೆಲಸ ಮಾಡಕತ್ಲಂದ್ರ ಅದಕ್ಕೆ ನೆನಪು ಸತ್ತೆ ಇರಂಗಿಲ್ಲ. ಅದಕ್ಕೆ ಈಗ ಹಂಗೆ ಹೊಲಕ್ಕೆ ಹೋಗೋಗ ಒದ್ರಿಕೆ ಹೋಗ್ತೀನಿ, ತೊಗೊಂಡು ಹೋಗ್ತಾಳೆ ಬಂದು ಕಿಸಿಂದ್ರ. ಅಯ್ಯ ಹೌದನ್ರಿ, ಹ್ಞೂ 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 ನಂಗೆ ಗೊತ್ತಿದ್ದಿಲ್ಲ ಬಿಡ್ರಿ. ಹ್ಞೂ ಹೊಟ್ಲನು ಬಂದಳ ನೀಗಂದ್ರ? ಅಯ್ಯ ಮೊನ್ನೆ ಕುಬ್ಸ ಮಾಡ್ಕಿಸಿಂದ್ರ ಕರ್ಕೊಂಬಂದಾರತ್ತ, ಏನ ಏಳ್ರಾಗ ಐತಿ, ಏಳು ಮುಗಿಲಾಗ ಮುಗ್ದಾವಂತ, ಈಗ ಎಂಟ್ರಾಗ ಬಿದ್ದತ್ತ. ಅದಕ್ಕೆ ಈಗ ಬಡ್ದಿಟ್ರ ನಡಿತೈತಿ ಮತ್ತೆ, ಐನ ಅದ ಟೈಮ್ನಾಗ ಬಡಿಲಕತ್ತೇನು. ಅದಕ್ಕೆ ಅದಕ್ಕೆ ಯಾಕಲಕ್ಕವ ಒಯ್ಯತ್ತಂದಿನ ಮತ್ತೆ. ಹ್ಞೂ ಮತ್ತೆ ಆತಿಲ್ವಾ, ಎಲ್ಲ ಕಟ್ಕೊಂಡೇನು? ಅರ್ಬಿ ಗಿರ್ಬಿ ತೊಗೊಳೋದಿತ್ತು, ಮತ್ತೆ ಮೇವು ಅದು ತರಕ್ ಬರ್ತೈತಿ. ಅಲ್ಲಿ ಇಟ್ಟಿದ್ನಲ್ಲ ಒಂದಿಸು ದೋತ್ರ ಅರ್ಬಿ ಸೀರೆ ಅರ್ಬಿ ಇಟ್ಟಿದ್ನಲ್ಲ, ತಗೋ, ತೊಗೊಂಡ್ ಕಿಸಿಂದ್ರ ಕಟ್ಕೋ ಎಲ್ಲ ಒಟ್ಟು ಚಂದಾಗಿ. ಹಾಂ ಅತ್ತಿ ಎಲ್ಲ ಕಟ್ಕೊಂಡಿನಿ ಅಂದಂಗ. ಅಲ್ರಿ ಅತ್ತಿ, ಸರಿ ತೆಗಿಲಕ್ ಹೋಕ್ಕಿವಿ, ಕುರ್ಪಿನೇ ಇಲ್ಲಲ್ರಿ ನಮ್ಮ ಮನ್ಯಾಗ. ಏ ಯವ್ವ ನನ್ನ ಕತಿ ಹಣಿ ಬರ ನೋಡ್, ಎಂಥ ಶಾಣೆ ಮನುಷ್ಯ ನೋಡ. ಅಲ್ಲ ಸರಿ ತೆಗಿಲಕ್ ಹೋಲಾಕತ್ತೀನಿ, ಕುರ್ಪಿನ ನೆನಪಿಲ್ಲ ನೋಡ್ ನನಗೆ. ಥೋ ಯವ್ವ ತಾಯಿ, ಅಲ್ಲ ಹಳಿ ಕುರ್ಪಿ ಇದ್ದು ಮನ್ಯಾಗ ಅವು ಎಲ್ಲೆಲ್ಲಿ ಬಿದ್ದು ಏನು ಕತ್ತಿನ, ನಾ ಬರೀ ಈ ಮನೆಗೆ ಬಂದಿವೆ. ಏನು ಮಾಡೋದೀಗ? ತಡಿ ನೋಡೋಣಂತ, ಅದ ಇರೋ ಅಂತಕ್ಕೆ ಕೇಳಿ ಬರ್ತೀನಿ. ಆಕೇನು ಹೆಂಗೂ ಹೊಲಕ್ಕೆ ಹೋಗಲ್ಲ ಮತ್ತೀಗ, ಆಕಿನ ಅಂತಕ್ಕೆ ಇರ್ತಾವ. ಹ್ಞೂ ಅದ ಸಗಣಿ ಒಯ್ಯವ ಅಂತ ಹೇಳಿ ಕಿಸಿಂದ್ರ ಹಂಗೆ ಒಂದೆರಡು ಕುರ್ಪಿ ಇಸ್ಕೊಂಡ್ಕ ಬರ್ತೀನಿ ತಡಿ. ಹ್ಞೂ ಆತು ತೋರಿ ಅತ್ತಿ ಅಂದ್ರೆ ಹೋಗಿ ಬರ್ರಿ, ಲಗುನ್ ಹೋಗಿ ಬರ್ರಿ, ನಾನು ಎಲ್ಲ ಕಟ್ಕೊಡ್ತೀನಂತ ಹಂಗೆ ಹೋಗೋಣಂತ. ಮತ್ತೆ ನೀರಿಂದು ಕೊಡಗಿನ ತಗೊಳ್ಳೇನ್ರಿ ಮತ್ತೆ? ಅಯ್ಯ ಬ್ಯಾಡ ಹೇಳು, ಎದಕ್ಕೆ ತಗೋತಿ ನೀರಿನ ಕೊಡ ಬಿಡ. ಹ್ಞೂ ಅವರೆಲ್ಲ ತರ್ತಾರೆ ಹೊಲ್ದವ್ರು, ತಂದಿಡ್ತಾರ ಅಲ್ಲೇ ಕೆನಲ್ಲ ನೀರು ಇರ್ತಾವ, ತಂದಿಡ್ತಾರ, ಕುಡಿದ್ರಾಯ್ತು. ಯಾಕೆ ಹೊತ್ಕೊಂಡು ಹೋಗ್ತಾ ಇವ ತಾಯಿ? ಹ್ಞೂ ಆವೀಸ್ ಹೊತ್ಕೊಂಡು ಹೋಗಕ್ಕೆ ರಗಡಾಕತ್ತಿ, ಮತ್ತೆ ನೀರು ಬೇರೆ ಹೊತ್ಕೊಂಡು ಹೋಗೋದನು, ತಾವ ಎಲ್ಲ ತಂದಿಡ್ತಾರ ಅಲ್ಲೇ. ಹಾಂ ಏನು ಬೇಡ, ಸುಮ್ಮ ಅವಿ ಅರ್ಬಿ ಅದು ಇಟ್ಕೋ, ಒಂದಿಟ್ಟು ಬುತ್ತಿ ಕಟ್ಕೋ, ಆಯ್ತು. ಹಾಂ ಆಯ್ತು ಹೇಳ್ರತ್ತಿ, ಹಂಗಿದ್ರು ಹಟ್ಟ ಮಾಡ್ತೀನಂತ ಹೋಗಿ ಬರ್ರಿ. ಮತ್ತೆ ಇವ್ರು ಬೇರೆ ಬರಲಿಲ್ಲ, ನಾ ಊಟಕ್ಕರ ಕೊಟ್ಟಿದ್ದೆ, ಎಲ್ಲಿ ಹೋಗ್ಯಾರ ನೋಡು. ಈಕಿ ಅಂತರೂ ಮುಂಜಾನೆ ಉಣು ಅಂದ್ರೆ ಉಣ್ಲಿಲ್ಲ, ಹಂಗೆ ಸಾಲಿಗೆ ಹೋಗ್ಯಾಳ. ಮಧ್ಯಾಹ್ನಕ್ಕೆ ಬಂದು ಉಣ್ತಾಳ, ಏನು ಮಾಡ್ತಾಳ ಅಟ್ಟ ಹೇಳ್ತೀನಿ, ಅವ್ರ ಅಪ್ಪಗ ಹೇಳ್ತೀನಿ, ಮಧ್ಯಾಹ್ನಕ್ಕೆ ಬಂದ್ರೆ ಅಂದ್ರೆ ಒಂದಿಟ್ಟು ಚಾವಿಗೆ ತೆಗೆದಕ್ಕೆ ಕೊಡ್ರಿ ಅಂತ ಹೇಳ್ತೀನಿ.
ಯವ್ವ ಸರು ಏನು ಎಲ್ಲಿಗೆ ಹೊಂಟ್ರಲ್ಲ?
ಅಯ್ಯ ಬಂದ್ರೇನು? ನಿಮ್ಗೆ ಕಾಯಕತ್ತಿದ್ದೆ ನೋಡು. ಯಾವಾಗ ಅಲ್ರಿ ಮುಂಜಾನೆ ಜಲ್ದಿ ಬರ್ರಿ ಅಂತ ಹೇಳಿ ನಿಲ್ ಹೊರಗೆ ಹೋದರು, ಇಟ್ಟು ತನಾದ್ರೂ ಬರ್ಲಿಲ್ಲಲ್ಲ. ಬರ್ರಿ ಲಗುನ್ ಲಗುನ್ ಬರ್ರಿ, ಊಟ ಕೊಡ್ತೀನಿ ಅಂತ ನಿಮಗಿಟ್ಟು. ನಾವು ಹೊಲಕ್ಕೆ ಹೋಗ್ತೀವಿ ಅಂತ ಹೇಳಿ ನಿಲ್ ನಿಂದು ಸಂಜೆ ಮಾಡ.
ಏವಾ ನಂಗೆ ನೆನಪೇ ಹೋಗಿತ್ತು ನೋಡು. ಥೋ ತೋ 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 ಹೌದಲ್ಲ, ನೀವು ಹೊಲಕ್ಕೆ ಹೋಗ್ಕಿರಲ್ಲ, ನಡಿ ನಡಿ ಕೊಡು ನಡಿ. ಇಲ್ಲ ತಗೋ, ಇಲ್ಲ ತಗೋ, ನಾ ತೊಗೊಂಡು ಉಣ್ತೀನಿ ತಗೋ, ನಾ ಎಲ್ಲ ತೊಗೊಂಡು ಕಿಶಿಂದ್ರ ಉಣ್ತೀನಂತ. ನಿಮ್ದೇನೈತೆ ನೀವು ಮಾಡ್ಕೋರ್ ಹೋರಿ.
ಯಪ್ಪ ಎಲ್ಲ ಚಂದಾಗಿ ತೊಗೊಂಡ್ ಕಿಸಿದ್ರು ಮತ್ತೆ ಒಂದು ತೊಗೊಳೋದು ಒಂದು ಬಿಡೋದು ಮಾಡಕ್ಕೆ ಹೋಗ್ಬೇಡ. ಏನು ಮಧ್ಯಾಹ್ನಕ್ಕೆ ಅದು ಪೋರ್ ಬರ್ತೈತಿ, ಒಂದಿಟ್ಟು ಬಾಕ್ಲ ಗಿಕ್ಲ ತೆಗೆದು ಕಿಸಿಂದ್ರ ಊಟ ಕೊಡು ಅದಕ್ಕೆ. ಇಲ್ಲಾಂದ್ರ ಆಕಿ ಹಂಗೆ ಬಂದು ಹಂಗೆ ಆಟ ಆಡಿ ಹಂಗೆ ಹೋಗ್ಬಿಡ್ತಾಳೆ ಆಕಿ. ಹ್ಞೂ ಒಂದಿಟ್ಟು ಮನೆ ಮುಂದಿರು ಮಧ್ಯಾಹ್ನದಾಗ ಆಕಿ ಬಂದ್ಲಂದ್ರ.
ಏ ಆಯ್ತು ಹೇಳ್ಬಾ, ಇರ್ತೀನಿ ತಗೋ. ಇನ್ನು ಅದು ಒಂದು ಕೆಲಸ ಏನು ನನಗೆ?
ಅಯ್ಯ ತಮ್ಮ ಹಂಗಂದ್ರೆ ಹೆಂಗಪ್ಪ, ಅದು ಪೂರಿನ ಸಣ್ಣದೈತಿ, ಒಂದ ಮನ್ಯಾಗ ಬರಕ್ಕೆ ಅನಿಸ್ತೈತಿ. ಹೊಸ ಮನಿ ಐತಿ, ಹಳಿ ಮನಿ ಆಗಿತ್ತಂದ್ರ ನಡೀತಿತ್ತ, ಹೊಸದೈತಿ ಮನಿ ಅದನ್ನ ಅನಿಸ್ತೈತಿ. ಒಂದಿಟ್ಟು ಒಂದು ಒಂದ್ ಎರಡು ಮೂರು ದಿನ ರೂಢಿ ಆಗತ್ತನಕ ಇರು ಒಂದಿಟ್ಟು. ಏನು ಹೌದ್ರಿ, ಆಕೆ ಬಂದಾಗ ಸಾಲಿನ ಬರ್ತಿರ್ತಾಳೆ, ಮತ್ತೆ ಹೆಂಗೂ ಅಲ್ಲ ಗುಡಿ ಮುಂದೆ ಐಶ ಬರ್ತಾಳ. ಬರೋ ಟೈಮ್ನಾಗ ಆಕಿನ ಜೊತೆ ಬರ್ರಿ, ಒಂದಿಟ್ಟು ಬಾಗ್ಲ ತೆಗೆದಕ್ಕೆ ಸಿಂದ್ರ ಊಟಕ್ಕೆ ಅದು ಕೊಡ್ರಿ ಆಕಿಗೆ ಒಂದಿಟ್ಟು. ಹಾಂ ಉಂಡ್ ಕಿಶಿರ್ ಹೊಕ್ಕಳ, ಇಲ್ಲಾಂದ್ರೆ ಹಂಗ ಇಲ್ಲಾಂದ್ರ ಆಕಿ ಹಂಗ ಇರ್ತಾಳ್ರಿ, ಊಟನೇ ಮಾಡಂಗಿಲ್ಲ ಆಕಿ. ಅದಕ್ಕೆ
ಆತ ಆತು ಹೇಳು, ಹಂಗೆ ಮಾಡ್ತೀನಿ ತಗೋ. ಹ್ಞೂ ಆಯ್ತು, ನೀವು ಹೋರಿ, ನೀವು ಕೆಲಸ ಮಾಡ್ಕೋರಿ, ನಾ ಎಲ್ಲ ಉಣ್ತೀನಂತ, ಆಮೇಲೆ ಉಣ್ತೀನಂತ. ಹ್ಞೂ ಹೋರಿ ನೀವು. ಮತ್ತು ಈಗ ಸಗಣಿ ಬುಟ್ಟಿ ಇಟ್ಟಿರ, ಮತ್ತು ಇದೇನು ಚಲ್ಬೇಕಾ ಏನು?
ಏಯಪ್ಪ ಮತ್ತೆ ಚಲಿ ಅಯ್ಯಪ್ಪ ನೀ ಚೆಲ್ಲದಿ ಚೆಲ್ಲಕ್ಕಿಟ್ಟಿಲ್ಲ ಅದು, ಆಕಿ ಇರೋ ಒಯ್ತಾಳತಕಿ ಆಚೆ ಮನಿ ಇರವ, ಅದಕ್ಕೆ ಇಟ್ಟಿನಿ. ಈಗ ಆಕಿಗ ಹೇಳ್ತೀನಿ ಹೋಗಿ ಕಿಶಿಂದ್ರ. ಹ್ಞೂ ಹೇಳ್ತೀನಿ. ಏಯಪ್ಪ ಸಂತ್ಯಾಗ ಒಂದೆರಡು ಕುರ್ಪಿ ತರ್ಬೇಕು ನೋಡ ನೀನ, ನನ್ನ ಕುರ್ಪಿನೇ ಇಲ್ಲ ಒಟ್ಟ. ಹ್ಞೂ ಅದ ಈಗ ನೆನಪಾಗ್ಯದ ನನಗೆ ಕುರ್ಪಿದು, ಅವು ಹಳಿ ಬಿದ್ದು ಎಲ್ಲೆಲ್ಲಿ ಬಿದ್ದು ಹೋಗ್ಯಾವನು. ಅದಕ್ಕೆ ಇವತ್ತಿಗೆ ಇರೋ ಮನ್ಯಾಗ ಇಸ್ಕೊಂಬರ್ತೀನಿ. ಆಕೇನು ಹೆಂಗೂ ಹೊಲಕ್ಕೆ ಹೋಗಲ್ಲ. ಸಂತ್ಯಾಗ ಒಂದೆರಡು ತೊಗೋಬೇಕು ನೋಡಯಪ್ಪ ಕುರ್ಪಿ.
ಕುರುಪಿ ಅಯ್ಯವ? ಹ್ಞೂ ಆಯ್ತು ತಗೋ, ತೊಗೊಳಮ್ ತಗೋ, ಒಂದೆರಡು ಕುರ್ಪಿ ಒಂದೆರಡು ಕುಡ್ಗಲ ತೊಗೊಳಮ್ ತಗೋ, ಬೇಕಾಕವಲ್ಲ ಮತ್ತೆ ಇನ್ನು ಮುಂದೆ. ಹ್ಞೂ ಮತ್ತು ನಾನು ಹೋಗ್ತೀನಿ, ಎಲ್ಲರೆಲ್ಲರ ಹೊಲಕ್ಕೆ ಹೋಗ್ತೀನಿ ನೋಡೋಣಂತ. ಎರಡು ಕುರ್ಪಿ ಎರಡು ಕುಡ್ಗಲ ತೋತೀನಿ ತಗೋ ಈ ಸಲ ಕುರು ಸಂತ್ಯಾಗ.
ಆತು ಯಪ್ಪ, ಆಟ ಮಾಡು. ಸರು ನೀವು ಹೋಗಿ ಕಟ್ಕೊ, ನಾ ಇಟ್ಟು ಹೋಗಿ ಬರ್ತೀನಿ ಇರೋ ಮನೆ ಅಂತಕ. ಹ್ಞೂ ಆತ್ರಿ ಅತ್ತೆ. ಇರವ ಇರವ ಅಯ್ಯ ಇಲ್ಲ ನಿಂತಿಲ್ಲ ನೀನು ಕೊಡಿ. ಏ ಇರವ, ಒಂದೆರಡು ಕುರ್ಪಿ ಒಂದು ಕೊಡ ನೀನು. ಅಯ್ಯ ಕುರ್ಪಿ ಬೇಕಾ? ಬಾ ಕೊಡ್ತೀನಿ ಬಾ. ಅಲ್ಲ ಕೊಡಿ, ಹೆಂಡಿ ಬೇಕಂತ ಹೇಳಿದಿ, ತುಂಬಿಟ್ಟಿನಿ, ಬಂದೇ ಇಲ್ಲ ಹೆಂಡಿ ಒಯ್ಯಕ. ಯವ್ವ ಏನ್ ಮಾಡ್ಲ ಯವ್ವ ನೋಡು, ಇಟ್ಟು ತನ ಕೆಲಸನ ಆಗೈತಿ. ಅದ ಈಗ ನಿನ್ ಮನೆ ಕಡೆನ ಬರ್ಬೇಕಂದೆ, ನೀನ ಬಂದಿ ನೋಡು. ಅಂದಾಗ ಕುರ್ಪಿ ಹಾಕ್ಬೇಕಾಗ್ಯವ ಈಗ. ಅಯ್ಯ ಹೇಳಿದಿಲ್ಲನ ನಿನ್ನೆ ಹೊಲಕ್ಕೆ ಹೋಗ್ತೀನಿ ನಾನು, ಸದಿ ತೆಗಿಲಕ್ಕೆ ಹೋಗ್ತೀವಿ, ಅದಕ್ಕೆ ಮತ್ತೆ ನಾನು ಸೊಸಿನೂ ಬರ್ತೀನಿ ಅಂದಾಳ. ಎರಡು ಕುರ್ಪಿ ಬೇಕಕ್ಕವ, ಅವು ಹಳಿ ಮನ್ಯಾಗಿದ್ದು ಎಲ್ಲಿ ಹೋದುವ ಏನು ಕತ್ತಿ ನಾವು ಮನಿ ಆ ಮನಿ ಬಿಟ್ಟು ಮನಿ ಬರುವಾಗ. ಅದಕ್ಕೆ ಎರಡು ಹೊಸ ಸಂತ್ಯಾಗ ತೊಗೊಂಡ್ರಾಯ್ತು. ಮತ್ತೆ ಹೆಂಗೂ ನೀ ಹೊಲಕ್ಕೆ ಹೋಗಲ್ಲಲ್ಲ, ಮತ್ತೀಗ ಮಗಳು ಬೇರೆ ಮನ್ಯಾಗ, ಅದಕ್ಕೆ ನೀನಂತೆ ಕೇಳಿರೈತ ಬಂದೆ. ಒಂದೆರಡು ಕೊಡ ನೀನು ಕುರ್ಪಿ, ಆಕೆಗೊಂದು ನನಗೊಂದು ಅಕ್ಕವ. ಅಯ್ಯ ಯಾರ್ದೇನು ಇರ್ಲಿಕ್ಕಿಲ್ವಾ, ಒಂದೇ ಐತೇನು ನೋಡ್ತೀನಿ ತಡಿ, ಒಂದು ಒಂದು ಐತಿ ಕೊಡ್ತೀನಂತ. ಆ ಕಡೆ ಬಾಜು ಮನೆ ಈಕಿ ಕೇಳು, ಕಾಸೋ ಕೇಳಕಿನ ಬಲ್ಲಿ ಇದ್ದಿರ್ಬೇಕು ನೋಡಿ, ಇರ್ತಾವ ನೋಡಕಿನ ಮನ್ಯಾಗ ಕೇಳಕಿಗೆ. ಅಯ್ಯ ಹೌದನ, ಹೋಗಿಲ್ಲನ ಕಾಸ ಹೊಲಕ್ಕೆ? ಅಯ್ಯ ಇಲ್ಲವ, ಆಕಿ ಹೋಗಲ್ಲ ಹೊಲಕ್ಕೆ. ಮತ್ತೆ ಆಕಿನ ಮಗಳು ಬಾಣತನಾಗಿಲ್ಲನ, ಹೋಗಲ್ಲ ಏನು ಹೊಲಕ್ಕೆ ಹೋಗಲ್ಲ, ಮನೆಗೆ ಇರ್ತಾಳ. ನೀ ಆಕಿ ಕೇಳು, ನಾ ತರ್ತೀನಿ ಅಂತ ಕುರ್ಪಿ. ಹ್ಞೂ ಆತ್ ತೋರ್ವ, ನೀ ಹೋಗು ತಗೊಂಡ್ ಬಾ, ನಾ ತರ್ತೀನಂತ. ಕಸವ ಕಸವ ಅದೇನ ಮನ್ಯಾಗ?
ಯಾರ ಅಯ್ಯವ್ವ ಗಂಗವ್ವ ನೀನು? ಬಾ ಬಾ ಬಾ. ಯಾಕ ಬಂದಿಲ್ಲ ನಮ್ಮ ಮನೆ ತಕ?
ಅಯ್ಯ ಏನಿಲ್ಲ ಕೊಡಿ, ಕುರುಪಿ ಬೇಕಾಗಿತ್ತಾ, ಅದಕ್ಕೆ ಇಲ್ಲೇ ಈಕಿಗೆ ಇರೋನಂತಕ್ ಬಂದಿದ್ನ. ಆಕಿನ ಬಲ್ಲಿ ಒಂದೇ ಆದಂತ, ನಿನ್ನಂತಕ್ಕೆ ಒಂದು ಕುರುಪಿದ್ರೆ ಕೊಡ ನೀನು, ಮತ್ತು ನಾವು ತಂದ ಮೇಲೆ ಕೊಡ್ತೀವಂತ.
ಅಯ್ಯ ಕುರುಪಿ ಬೇಕಾಗ್ಯವ ನಿನಗ? ಎದಕ್ಕ ಈ ಕುರುಪಿ ತಗೊಂಡು ಏನ್ ಮಾಡ್ತಿ?
ಅಯ್ಯ ಹೊಲಕ್ಕೆ ಹೊಂಟಿನ ನೀನು ಸದಿ ತೆಗಿಲಕ, ಅದಕ್ಕೆ ಆಕಿ ಸುಬ್ಬವನ್ ಹೊಲಕ್ಕೆ ಹೊಂಟೀನಿ ಸದಿ ತೆಗಿಬೇಕಂತ ಹೇಳಿ, ಅದಕ್ಕೆ ಬೇಕಾಗಿದ್ವಾ ನಿನ್ನ.
ಅಯ್ಯ ಹೌದನ, ಕೂಲಿಗೆ ಹೋಗ್ತೇನೆ ಈಗ?
ಹ್ಞೂನವ್ವ ಹೋಗ್ಬೇಕಲ್ವಾ, ಮತ್ತೆ ಏನಾರ ಮಾಡ್ಬೇಕಲ್ವಾ, ಮನ್ಯಾಗ ಕೂತ್ರೆ ಹೆಂಗೆ ನಡಿತೈತಿ ಹೇಳು. ಅದಕ್ಕೆ ಹೊಂಟಿದ್ವ್ಯಾ, ಒಂದೆರಡು ಜರ ಕೊಡ್ತೇನು ಜಲ್ದಿ.
ಅಯ್ಯ ಆತ್ ಹೇಳ್ಬಾ, ಕೊಡ್ತೀನಿ ತಗೋ. ಅದೇನ್ ಅಂತ ಪರಿ ಏನ್ ಚಂದಿಲ್ಲ ಕುರುಪಿ, ಮಂಡೈತಿ, ಮತ್ತೆ ಕೊಡ್ತೀನಿ ನೋಡು. ಬಂತಂದ್ರ ಮಾಡು, ಬರ್ಲಿಲ್ಲ ಅಂದ್ರೆ ಮತ್ತೆ ನೋಡು. ಹಾ ಮತ್ತ ನೀವು ತರಣ ವಾಪಸ್ ಕೊಡ್ರಿ ಅವ್ವ, ನನ್ನಂತೆ ಕಿರದ ಒಂದು ಕುರುಪಿ ಐತಿ.
ಏಯವ್ವ ಕೊಡ್ತೀನಿ ತಗೋರ ಯವ್ವ, ನಾನು ಆ ಕಡೆ ಹೋಗ್ತೀನಿ ನಾನು, ಕೊಡು ಒಂದಿಟ್ಟು.
ಈಗರ ಗಂಗಮ್ಮವ್ವ ತಗೋ ಕುರುಪಿ ಒಂದ್ ಐತಿ ನೋಡ್ವಾ, ತಗೋ. ಹಾ
ಅಯ್ಯ ಕೊಡ ಯವ್ವ, ಚಲೋ ಆತ್ ನೋಡು. ಇದೇನಾ ಇನ್ನು ಹಿಡಕಿ ಹಿಂಗೈತಲ್ಲ, ಕಟ್ಗಿದಿಲ್ಲನ?
ಅಯ್ಯ ನಮ್ಮವ್ವ ಕಟ್ಟಿಗೆ ಹೋಗಿ ಯಾಪ ಯಾಕೆ ಆಯ್ತು ಏನ್ ಕತ್ತಿ ನೀನು ನೋಡೇನು? ಹ್ಮ್ ಮತ್ತೆ ನೀ ಹೀಸ್ತಾನ ಹೊಲಕ್ಕೆ ಹೋಗಿಲ್ಲ, ನಿಂಗೆ ಗೊತ್ತಿಲ್ಲ ಬಿಡು. ಅಲ್ಲ ಇವಾಗ ಕಟ್ಟಿಗೆ ಹೋಗಿ ಎಲ್ಲ ಕಟ್ಟಿಗೆ ಇಲ್ಲ ಕಟ್ಟಿಗೆ ಇಲ್ಲ ಇವಾಗ ಗಿಲಾಟಿ ಯಾವ ನೋಡಿ ಹಿಡ್ಕಿನು. ಹ್ಮ್ ಚಲೋ ಆಕೈ ತಗೋ, ಹಿಡ್ಕಿ ಹಿಡ್ಕಿ ಹಿಡಿಲಕ ಚಲೋ ಇರ್ತೈತಿ, ಏನು ಚಲೋ ಬಿಡಲ್ಲ, ಹಿಡ್ಕೊ ತಗೋ.
ಅಯ್ಯ ಹೌದು ನೋಡ ನಿನ್ನ ಕೂಡಿ ಚಂದ ಐತ್ ನೋಡಿ ಇದೊಂಥರ. ಹ್ಞೂ ಚಲೋ ಆಯ್ತು ತಗೋ. ಆತ್ವ ಯವ್ವ, ಈಕೆ ಬತ್ ತಂದು ಕೊಡ್ತಾಳನು. ಕಸವ ಜರ ಜಲ್ದಿ ತೊಂಬರ ನೀನು.
ಏ ತರ್ತೀನಿ ತಡಿ ಯವ್ವ, ನಿನಗೆ ಅರ್ಜೆಂಟ್ ಅರ್ಜೆಂಟ್ ನೋಡುವ ಯವ್ವ. ಯವ್ವ ತಗೋ. ಹ್ಮ್ ಮತ್ತೆ ನೆನಪು ತಂದು ಕೊಡುವ ಯವ್ವ ನೀನು.
ಯವ್ವ ಆತ್ ಹೇಳ ಯವ್ವ, ಎಷ್ಟು ಸಲ ಹೇಳ್ತೀಯಲ್ಲ, ತಂದು ಕೊಡ್ತೀನಿ ತಗೋ. ಹ್ಞೂ ನಾನು ಹೇಳೀನಿ, ನಮ್ಮ ಶಂಕರಪ್ಪ ಹೇಳೀನಿ, ಸೋಮವಾರ ಸಂತ್ಯಾಗ ತಗೋತ್ ಹೇಳೀನಿ, ತೋತನ ಅಲ್ಲಿ ಮಠ ಅಟ್ಟ. ಹಾಂ ತೊಗೊಂಡ್ಮ್ಯಾಗ ತಂದು ಕೊಡ್ತೀನಿ ತಗೋ, ಆಯ್ತಿಲ್ಲ?
ಆತ್ ತೋರ್ವ ಯವ್ವ, ಆತ್
ಆತ್ವ ಯವ್ವ, ಹ್ಞೂ ಹೊಕ್ಕಿನ ಮತ್ತೆ ಹೊಲಕ್ಕೆ ಹೋಗೋದೈತಿ ತಡ ಆಕತಿ. ಇರವ ಹೆಂಡೆ ಬುಟ್ಟಿ ಮನೆ ಮುಂದೆ ಇಟ್ಟಿ ನೋಡ ಯವ್ವ, ಮತ್ತೆ ನೀ ಕೊಟ್ಟಿಗೆಗೇನು ಹೋಗಕ್ ಹೋಗ್ಬೇಡ, ನಾ ಬಾಕ್ಲಾಕಿನ ಕೊಟ್ಟಿಗೆದು ಈ ಕಡೆ ಮನೆ ಮುಂದೆ ಇಟ್ಟಿನಿ, ತೊಗೊಂಡು ಹೋಗು. ಹಾಂ ಬಡಿ ಮತ್ತೆ ಕುಳ್ಳು ಯಾವಾಗ ಬಡಿತೀವಿ? ತಿರುಗಿ ಹತ್ತುವರೆ ಆಗಕತ್ತೈತಿ ಟೈಮ್, ಬಿಸಿಲು ಹೋದ್ಮೇಲೆ ಬಿಡಿತೇನು, ಬಿಸಿಲಿದ್ದಾಗ ಬಡಿ ಅಂದ್ರೆ ಕುಳ್ಳು ಚಂದ ಒಣಗ್ತಾವ.
ಅಯ್ಯ ಆತ್ ತೋರ್ವ ಯವ್ವ, ತರ್ತೀನಿ ತಗೋ, ಸದ್ ಹೋಗ್ತೀನಿ, ಹೋಗಿ ತರ್ತೀನಿ ಹೋನಿ.
ಇವ ತಡನ ಆಯ್ತು ನೋಡುವ ಯವ್ವ, ತಾಯಿ ನೆನಪಾಯ್ದಿಲ್ಲ ಹೆಂಗಾರ ಸಿಕ್ಕು ನೋಡಿ ಆ ಕಡೆ.
ಆತನ ಮತ್ತೆ ಕಸವ ಎಲ್ಲ ಕೆಲಸ. ಅಯ್ಯ ಬಿಡ ಯವ್ವ ತಾಯಿ, ಏನ್ ಕೆಲಸ ಮಾಡೋದು? ಅಲ್ಲ ಇದ್ದಿದ್ದ ಅದೇನ್ ಚಂತನ ಕೆಲಸ ಮುಗಿತತನು? ಹ್ಮ್ ಈ ಬಾಣತನ ಮಾಡೋದು ಹೆಂಗಾರಿರ್ಲಿ, ಚಂತನ ಮಾಡಿದ್ದ ಮಾಡೋದು, ತಿಕ್ಕಿದ ತಿಕ್ಕಿದ್ದು, ತೊಳೆದ ತೊಳೆದು, ಮತ್ತ ಅದ ಮಾಡು, ಉಣು ಕೊಡು ತಿನ್ನು, ಅದ ನೋಡು ಕೆಲಸ. ಮತ್ತೆ ಏನ್ ಕೆಲಸ ಅಕ್ಕವ ಬಿಡ್ತಾವ ನೋಡು. ಮಂದೆಲ್ಲ ಕೂಲಿ ಹೋಗ್ತಾರ, ನಾವೇನದಂದ್ರ ಮನ್ಯಾಗ ಕುಂದ್ರಬೇಕು ನೋಡು. ಹ್ಮ್ ಇವಕ್ಕ ಕೊಯ್ಯ ಕುಯ್ಯ ಅನ್ಕೋತ ಐತೆ, ತಗೊಂಡ್ ಮಾಡ್ಕೊಂಡು ಕುಂದ್ರಬೇಕು ಇವಕ್ಕ. ಏ ತಾಯಿ ಸಾಕಾಗಿಲ್ವ ಯಾವಾಗ ಐದು ತಿಂಗಳ ಆಕತ್ತೆ, ಯಾವಾಗ ಕಳ್ಸಿ ಅನ್ಸ್ಬಿಟ್ಟೆ ನನಗ. ಅಲ್ಲ ನೀನು ಒಯ್ದು ಎಲ್ಲಿ ಹೋಗೋದಿಲ್ಲ ಬರೋದಿಲ್ಲ, ಇವಾಗ ಮಾಡ್ಬೇಕು ನೋಡುವ. ಯವ್ವ ಮಾಡ್ಬೇಕಲ್ವ ಯವ್ವ, ಹೆಣ್ಮಕ್ಳು ಹಿಡಿದ್ಮೇಲೆ ಮತ್ತೆ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ನಡೀತೈತೆ ಹೇಳು? ಹ್ಮ್ ನೀ ಬಾರಿ ಬಿಡು. ಅಲ್ಲ ಇರಕ್ ಒಬ್ಬ ಮಗಳು ಅತ್ತಿನ ಮಾಡಕ ಇಟ್ಟು ಮಾಡ್ತಿದ್ ಮತ್ತೆ ನನಗ ಮೂರ್ ಮೂರ್ ಮಕ್ಳಿದ್ರ ಏನ್ ಮಾಡ್ತಿದ್ದೆ ನೋಡಿ ನೀ ಯಾರ. ಹ್ಮ್ ಯವ್ವ ನನ್ನ ಕೈಲಿ ಆಗಲ್ಲ ಬಿಡುವ ಯವ್ವ. ಹ್ಮ್ ಅಟ್ಟೆಲ್ಲ ಮಾಡೋದಾಗಲ್ಲ, ನೀ ಗಟ್ಟಿದೀವ ಮಾಡ್ಲಕ್ಕ. ಆತಲ್ ತಗೋ, ನಿಂದು ನೀಕಿನ ನಾನು ಮೂರನೇದಕ್ಕೆಲ್ಲ ಆತಲ್ ಈಕಿಂದ ಬಕ್ಕಿನ್ ಮಾಡಿದ್ರ ಯವ್ವ ಆತ್ವ ಯವ್ವ. ಹ್ಮ್ ಈಕಿಂದ ಬಕ್ಕಿನ್ ಮಾಡಿ ಮುಗಿಸಿ ಕಳಿಸ್ತೀನಿ ಅಂದ್ರೆ ಮುಗೀತ್ ನೋಡುವ ಯವ್ವ. ಈಕೇನೇನು ನಾ ಕಡೆಯಲ್ಲ, ಒಂದ್ ಹಡಿತಾಳ ಹಡೆದ, ಅದಕ್ಕೆ ಮಾಡ್ಕಿಸಿದ್ರೆ ಕಳಿಸ್ಬಿಡ್ತೀನಿ ನೋಡುವ.
ಆತು ಅಟ್ಟ ಮಾಡು, ಮತ್ತೇನ್ ಮಾಡ್ತಿ? ಹ್ಮ್ ಮತ್ತೇನ್ ಹೆಂಡಿ ತರಕ್ ಹೋಗ್ತ್ಯಾ? ಆಕಿನ ಮನೆಗೆ ಇದ್ದೇನೆ ಹೆಂಡಿ? ಹ್ಞೂ ನಾ ಆಕಿನ ಮನೆಗೆ ಹೇಳಿ ನೋಡಿ ಹೆಂಡಿ. ಮತ್ತೆ ಎಲ್ಲಿ ಮಾಡ್ಲಿ? ಇಲ್ಲೇ ಐತಿ ಮನೀನು ಸಮೀಪಕ್ಕತ್ತ ಹೆಂಡಿ ಬಿಟ್ಟು ತರಕ. ಎಲ್ಲಿ ಎರಡು ದೂರ ಹೋಲಿ ಅವಾಗ ತರ್ತಿದ್ನೆ, ಅಲ್ಲಿ ಲಚ್ಚವನ ಮನೆಗೆ ಹೋಗಿ ತರ್ತಿದ್ನೆ. ಆಕಿ ಇಲ್ಲ ಅಂತೆಲ್ಲ ದಿಮಾಕಿನ ಮಾತು ಮಾತಾಡ್ತಾಳೆ ವಯ್ವ. ಅದಕ್ಕೆ ಯಾಕೆ ಬೇಕಾಗ್ಯದ ಪಾಪ ಗಂಗವ್ವ ಚಲೋಳ ಒಯ್ಯ ನಿನ್ನ ಕೋಡಿ ಹೆಂಡಿ, ಮತ್ತೆ ಇದಕ್ಕೂ ಇಲ್ಲದ ಮತ್ತೆ ಇದಕ್ಕೂ ಐತಿ ಒಯ್ ಅಂತಂದ. ಅದಕ್ಕೆ ಚಂದ ಹೆಂಡಿ ಎರಡು ಎಮ್ಮಿ ಅವಲ್ಲ ಮಕ್ಕಳು ಇರ್ತೈತೆ ಹೆಂಡಿ. ಆತಾವ್ ದಿನ ಒಂದು ಐವತ್ತು ಕೂಳ್ ಹಚ್ಚಿದ್ನಂದ್ರ ರಘುಗಳು ಕೂಳ್ ಹಾಕವ ಹದಿನೈದು ದಿನದಾಗ. ಅದಕ್ಕೆ ಅಯ್ಯ ಆತ ಹಂಗ ಮಾಡಿ ಅಂದಂಗ ಗಂಗವ್ವ ಸೊಸಿನೂ ಕುಲಿ ಹೋಗ್ತಾಳ. ಗಂಗವ್ವ ಸೊಸಿನೂ ಅಯ್ಯ ಏನೇನವ ನನಗರ ಗೊತ್ತಿಲ್ಲ. ಇಷ್ಟು ದಿನ ಆಕೇನ್ ಹೊಲಕ್ಕೆ ಹೋಗಿಲ್ಲ ಬಿಡವ. ಹ್ಮ್ ಮತ್ತೆ ಈಗ ಹೋಗಬೇಕಲ್ವ ಯವ್ವ? ಹೋಲಿಲ್ಲ ಅಂದ್ರೆ ಹೆಂಗ್ ನಡಿತೈತಿ ಹೇಳು ಜೀವನ? ಇರೋ ಬರೋದೆಲ್ಲ ಹೆಣ್ಮಕ್ಳಿಗೆ ಕೊಟ್ಲು, ಕೊಟ್ಟು ಕಿಶಿಂದ ಬಂದಾರ, ಮತ್ತೆ ಖಾಲಿ ಕೈಲಿ ಅಲ್ಲಾಡ್ಕೊತ ಬಂದಾರ. ಮತ್ತೆ ಈಗ ಹೋಗ್ಬೇಕಲ್ಲ ಮತ್ತೆ. ಇಷ್ಟು ದಿನ ಮನೆ ಕೂತಂಗಿ ಕೂತ್ರ ನಡ್ತೈತೇನ? ಅಲ್ಲ ಕೋಡಿ ಹೆಂಗ್ ಇದ್ದಿದ್ದು ಹೆಂಗಾಯ್ತು ನೋಡೋರ್ ಜೀವನ. ಹಾ ಏ ತಾಯಿ ಪಾಪ ಅದೇನ್ ಸರು ಹೊಲ್ದಾಗ ಮಾಡಿಲ್ ಬಿಡ, ಏನ್ ಹೆಂಗ್ಸದು. ಹ್ಮ್ ಸುಮ್ ಮನ್ಯಾಗ ಮಾಡ್ಯಾಳಕಿ, ಮನ್ಯಾಗ ಎಷ್ಟು ತ್ರಾಸಿದ್ರು ಮಾಡ್ಕೊಂಡ್ ಮಾಡ್ಕೊಂಡು ಒಳ ಕೂತಾಳ. ಈಗ ನೋಡ್ಬಾ ಈಗ ಈಗ ಹೋತಾಳ ನೋಡಿ ಬಿಸ್ಲಿಗೆ ಹೋಗ್ಬೇಕಂದ್ರ ಸುಮ್ಮಕ್ಕೆ ತಾಯಿ ಈಗ. ಅಯ್ಯ ಹೋಗಬೇಕಲ್ಲ ನೀನ. ಅಲ್ಲ ನಾವೇ ಮಾಡಿ ಬಂದಿದ್ವನು, ನಾವು ಇವ್ರಿಗೆ ಬಂದ್ಮೇಲೆ ಮಾಡಿದ್ದೆಲ್ಲ ಹಂಗ ಆಕಿನೂ ಮತ್ತೆ ಮಾಡ್ತಾಳ ನೀನು ಕಲ್ಕೋತಾಳ, ಎಲ್ಲ ಕಲಿಬೇಕಾಕೈತಿ. ಜೀವನದಾಗ ಬಂತಂದ್ರ ಎಲ್ಲ ಕಲಿಸ್ತೈತಿ ಜೀವನನ. ಯಾ ಸಾಲಿಗೆ ಹೋಗಿ ಕಲಿಯೋದ್ ಬೇಕಾಗಿಲ್ಲ, ಸಾಲ ಕಲಿಯೋದ್ಕಿಂತ ಜೀವನ ಏನ್ ಕಲಿಸ್ತೈತಲ್ಲ ಅದು ಕಲಿಯೋದ ಭಾಳ ದೊಡ್ಡದೈತಿ ಇದು. ಯವ್ವ ಅದು ಬೇರೆ ಕರೆ ಐತಿ ಬಿಡವ ಯವ್ವ. ಹ್ಮ್ ಅದು ಕರೆ ಐತಿ. ಆತು ಯವ್ವ ಹೋಗ್ತೀನಿ. ಕೂಗ್ತಾಳೇನು ಒಳ ಕುತ್ಕೇಸಿಂದ್ರ. ಅಲ್ಲ ಕೋಡಿ ತನ್ನ ಮಗಳಿಗೆ ತಾ ಒಂದ್ ತಾಸೆ ತಗೊಳ್ಳಲ್ಲ ನೋಡು ಯವ್ವ ತಾಯಿ. ಆ ಚಂತನ ನಾನೇ ತಗೋಬೇಕು, ನಾನೇ ಮಾಡ್ಬೇಕು, ಸಾಕಾಗ್ಯದವ ಯವ್ವ. ಆತಲ್ ತಗೋರ ಯವ್ವ, ನಾಲ್ಕು ತಿಂಗಳಾಗೈತಿ, ಇನ್ನೊಂದು ತಿಂಗಳಲ್ಲ ಕಡಿ ಕಡಿ. ಹ್ಮ್ ಇನ್ನೊಂದು ತಿಂಗಳು ಮಾಡಿ ಏನಾಗಂಗಿಲ್ಲ. ಹೋಗ್ತೀನಿ ಯವ್ವ, ನಾ ಹೆಂಡಿ ತನಕ ಕುಳ ಬಡಿತೀನಿ, ಬಿಸಿಲಕ್ಕ ಬಿಸಿಲು ಹೊಕ್ಕತ್ ಮತ್ತೆ ನಂದು. ಹಾ ಆತ್ ಯವ್ವ ಹೋಗ್ ಹೋಗ್. ಹ್ಮ್ ನನಗ ನಾಟಕ ಮಾಡಿ ಹೇಳಕ್ ಬರ್ತಾಳೆ, ಏನೋ ಒಂದ ತಿಂಗಳ ಒಂದ ತಿಂಗಳು ನಂದೇ ನಾತಲ್ಲ, ಇನ್ನೊಂದು ತಿಂಗಳು ಮುಗೀತಂದ್ರೆ ಮುಗೀತ, ನೀ ಮಾಡಕತ್ತೀಯವ್ವ.
ಏ ಸರು ಸರು ಬಾರ ನೀನು ಕೋಡಿ ಒತ್ತಾಗ್ಯದ ಬಾ ಹೋಗೋಣ ಬಾ. ಮತ್ತವ್ರು ಏನಾರ ಅನ್ನಂಗಾರ ಹೊಲ್ದವ್ರು ನಡಿ ಬಾ. ಆಯ್ತು ಇಲ್ಲ ಕಟ್ಕೊಳ್ಳೋದಿಲ್ಲ. ಹ್ಞೂ ರೀ ಅತ್ತಿ, ಆ ತಡ್ರಿ ಬಂದೆ ಬಂದೆ. ಅತ್ತಿ ಎಲ್ಲ ಕಟ್ಕೊಂಡು ನಡ್ರಿ ಹೋಗೋಣ. ಕ- ತಂದ್ರಿ ಕುರ್ಪಿ ನೀವು? ಅಯ್ಯ ತಂದಿನ್ ಬಾ ಹೋಗೋಣ ಬಾ ನಡಿ. ಮತ್ತೆ ತಡ ಆಯ್ತಂದ್ರ ಸುಮ್ಮನೆ ಏನಾರ ಅಂದ್ರ ಅಂದ್ರ ಬೇಷ್ ಕಾಣಂಗಿಲ್ಲ. ಮತ್ತೆ ಅದು ಬೇರೆ ನಾ ಬೇರೆ ಮೊದಲ ದಿನ ಫಸ್ಟ್ ಹೊಂಟಿವ ಮತ್ತೆ. ಹ್ಞೂ ಅದಕ್ಕೆ ಸುಮ್ಮನೆ ಯಾಕೆ ಬಾ ಅನಿಸ್ಕೊಳ್ಳೋದು, ನಡಿ ಲಗುನ್ ಲಗುನ್ ನಡಿ. ಏವ ಯಾವತ್ತಿನೂ ಕಾಣಲೆಗಳಲ್ಲ ಏವ ತಾಯಿ. ಈಗ ಸುಬ್ಬವ ನನ್ನ ಮನೆ ಅಂತಕ್ಕೆ ಬಾಂದಿದ್ಲು, ಮನೆ ಅಂತಕ್ಕೆ ಕಾಣಲೆಗಳ ಹೋದ್ಲಾ ಏನು ಮತ್ತೆ ಬಿಟ್ಟು ಕೇಸಿಂದ್ರ? ಅಯ್ಯ ಅತ್ತಿ ಹೆಂಗೆ ಬಿಟ್ಟು ಕರ್ರಿ ಅಲ್ಲೇ ಆರಲ್ರಿ ಕಾಣಲೆಗರೇನ್ರಿ? ಹೊಸ ಮಂದಿ ನಿಂತಾರ ನೋಡ್ರಿ ಅಲ್ಲೇ, ನಡ್ರಿ ಹೋಗು ನಡ್ರಿ. ಅಯ್ಯ ಹೌದನ ಆರನ ಬಾ ಬಾ ಅವ್ರ ಅವರು. ಅಯ್ಯ ಆಕಿನ ಸೀರೆ ಬೇರೆದಿತ್ತು ಅದಕ್ಕೆ ಆಕೆ ಅಲ್ಲೇ ಅನ್ಕೊಂಡೇವ. ನಡಿ ಬಾ ಬಾ ಜಲ್ದಿ ಬಾ. ಏಯವ್ವ ಎರ್ತನ ಮಾಡಿದ್ರೆ ಯವ್ವ ಬರಕ? ಅಲ್ಲ ನಿಮ್ಗಾಗ ಹಾಕೊಂಡು ನಿಂತಿದ್ದೆ. ಹ್ಞೂ ಅಲ್ಲ ಯಾಕ ಹೊತ್ತು ಮಾಡಿರಲ್ಲ ಕೆಲಸತ್ತೆ ಏನು ಮತ್ತ? ಏಯವ್ವ ಎಲ್ಲಿದ್ ಕೆಲಸ ತೆಗೆಯವ್ವ, ಕೆಲಸ ಎಲ್ಲ ಬಗ್ಸಿಲ್ಲ. ಕುರ್ಪಿನೇ ಇದ್ದಿದ್ದಿಲ್ಲ ಕೋಡಿ ಮನ್ಯಾಗ. ಅದಕ್ಕೆ ಮತ್ತೆ ಹೋಗಿ ಕುರ್ಪಿ ತೊಗೊಂಬಂದ, ಏಳೋನ ತಕೊಂಡು ಕಾಸೋನ ತಕೊಂಡು ಕುರ್ಪಿ ಇಸ್ಕೊಂಬಂದ, ಅದಕ್ಕೆ ಜರ ತಡ ಆಯ್ತವ ಯವ್ವ. ನಡೀರಿ ಎಲ್ಲಿ ಮತ್ತೆ ಗುತ್ತಿ ಗಿತ್ತಿ ಏನಿಲ್ಲ ಯಾಕ?
ಏಯವ್ವ, ನಾನು ಕಾದು ಕಾದು ಸಾಕಾಯ್ತ ಯವ್ವ, ನಿಮ್ಮ ಸಲುವಾಗಿ ಕಾಯ್ಕೊಂಡು ನಿಂತಿದ್ನೆ. ಮತ್ತು ಅವರೆಲ್ಲರೂ ಇಲ್ಲೇ ನಿಂತಿದ್ರು. ನಾನಾ ಮತ್ತು ನೀವು ಬರ ಬರ್ತೀರ ಏನು ಮಾಡ್ತೀರ ಅಂತ ಹೇಳಿ ನಿಂತೆ. ಹಂಗೆ ನನ್ನ ಬುತ್ತಿ ಅವರೇ ತೊಗೊಂಡು ಹೋಗ್ಯಾರ ನೋಡು, ಎಲ್ಲರೂ ಹೋಗ್ಯಾರ. ನಡಿ ನಾವು ಇನ್ನು ಹೋಗೋಣ ನಡಿ. ಅಯ್ಯ ಹಂಗನ ಆತು ತೋರ್ವವ್ವ, ನಾಳೆ ಜಲ್ದಿ ಬರ್ತೀವಿ ತೋರ್ವವ್ವ. ಅಯ್ಯ ಇರ್ಲ ಕೇಳು, ಅದೇನೇನು ದೊಡ್ಡ ಗೌರ್ಮೆಂಟ್ ಕೆಲಸನು, ಹೋಗಬೇಕಂದ್ರೆ ಹೋಗಬೇಕನ್ನಕ ನಾವೇನೇನು ಕಂಪ್ನ್ಯಾಗ ಹೋಗಿ ಬಳ್ಳು ಹೊತ್ತಿ ಕೆಲಸ ಮಾಡ್ತೀವಿ? ಏನಿಲ್ಲ, ಏನಾಗಲ್ಲ ನಡಿ, ಒಂದಿಟ್ಟು ತಡ ಆದ್ರೆ ಏನು ಅಂದಂಗಾರ. ಆತು ತೋರ್ವ ಆತು ನಡಿ. ಅಂತಂಗ ಗಂಗಮ್ಮವ್ವ, ನಿಮ್ಮ ಗಿರಿಜೇನ ಮನೆ ಕಟ್ತಾಳಂತ ಹೌದನ? ಯಾವ ಆಕಿ ಮನೆ ಕಟ್ತಾಳ ಏನು ಸುಡುಗಾಡು ಕಟ್ತಾಳ ಯಾ ಹುಚ್ಚನಾಗಿ ಗೊತ್ತು? ಹ್ಞೂ ಹೋಗಕ್ಕೆ ಕೇಳು. ಅಲ್ಲ ನನಗೇನು ಗೊತ್ತು, ಮನಿಯಾರ ಕಟ್ಲಕ ಸುಡುಗಾಡ ಕಟ್ಲಕ ಸುಡುಗಾಡ್ನಾಗ ಹೋಗಿರ್ಲಾಕ ಏನು ಬೇಕಾಗಿಲ್ಲ ನೋಡುವ. ನಮಗೆ ಏನಕ್ಕಿನ ಸುದ್ದಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಹ್ಞೂ ನಮ್ದೇನು ಕೊಡೋದಿತ್ತು ಕೊಟ್ಟಿವಿ ಬಂದೀವಿ. ಹಟ್ಟ ಕಟ್ತಾಳ ಮನಿ ಕಟ್ಟಿ ಉದ್ಧಾರ ಆಲಕ್ಕಿ. ಹ್ಞೂ ಅಯ್ಯ ಹೋಲ್ ಬಿಡು, ಅದಕ್ಕೆ ಯಾಕೆ ಕಟ್ಸಿಟ್ಟು ನೋಡ್ಕೋತಿ. ಹಂಗ ಮಂದಿ ಏನಕತ್ತೀರ ನಮ್ಮ ಓಣ್ಯಾಗ, ಅಯ್ಯ ಗಿರಿಜಿ ನೋಡು, ಅವ್ವಗ ಅಣ್ಣಗ ಹೊರಗೆ ಹಾಕಿಸಿಂದ್ರ ಆಸ್ತಿ ತೊಗೊಂಡು ಬಂದ್ಲು, ತೊಗೊಂಡು ಬಂದು ಮನಿ ಕಟ್ತಾಳತ್ ನೋಡು ಅಯ್ಯವ ತಾಯಿ ಅಂತ ಅನ್ನಕತ್ತಿದ್ರ, ಬೈಯಕತ್ತಿದ್ರ ಆಕೀಗ. ಅದಕ್ಕೆ ಕೇಳಿದ್ನಮ್ಮ ಯವ್ವ ಗೊತ್ತೈತೇನಂತೇಳಿ. ಅದ ಸುಬ್ಬವಕ್ಕ, ನಮ್ಗೆ ಯಾಕೆ ಬೇಕು ಆಕಿನ ಸುದ್ದಿ? ಅಲ್ಲ ಅತ್ತಿಯರಿಗೆ ಆಕಿನ ಮಾತಾಡಿದ್ರೆ ಸಿಟ್ಟು ಬರ್ತೈತಿ, ಸುಮ್ಮನೆ ಮಾತಾಡಕ್ಕೆ ಹೋಗ್ಬೇಡವ್ವ. ಆಯ್ತಲ್ಲ, ಆಗ್ಯದ ಹೋಗ್ಯದ, ನಮ್ಮನ್ನ ಮಾಡ್ಕೊಂಡು ಉಣಕತ್ತೀವಿ, ಮಾಡ್ಕೊಂಡು ಉಣ್ತೀವಿ ಅಟ್ಟ. ಅವ್ರ ಮನೆ ಯಾಕೆ ಕಟ್ಲಕ್ಕ ಏನೇ ಯಾಕೆ ಕಟ್ಲಕ್ಕ, ಚಲೋ ಇರ್ಲಕ್ಕ ಯವ್ವ. ನಾವೇನು ಕೆಟ್ಟದ್ ಮಾಡಿ ಅಂತ ಹೇಳಿ ಬಿಡ್ಕೊಳ್ಳಲ್ಲ ಅವ್ರಿಗೆ, ಚಲೋನೇ ಇರ್ತಾರ ಅವ್ರು, ಚಲೋನೇ ಇರ್ಲಕ್ಕ ಆಯ್ತಿಲ್ಲ. ಅಯ್ಯ ಹೋಲ್ ಬಿಡು ಸರು, ನೀವು ಮತ್ತೆ ದುಡ್ಕೊಂಡು ಉಣಾಕತ್ತೀರಿ, ಒಂದಲ್ಲ ಒಂದಿನ ನಿಮಗೂ ಚಲೋ ಆಕತ್ ತಗೋ. ಯವ್ವ ಈಗಿನ ಹೊಲನ ಪಕ್ಕ ದೂರ ಐತ್ ನೋಡುವ ಯವ್ವ ಸುಬ್ಬವ್ವ. ಹ್ಞೂ ಅಲ್ಲ ಕೋಡಿ, ಈಗ ಎಲ್ಲರೂ ಏನೋ ಟೆಮ್ ಟೆಮ್ದಾಗ ಹೋಗ್ತಾರತ್ತ, ಈಗಿನ ಮತ್ತೆ ಟೆಮ್ ಟೆಮ್ಮಿ ತರ್ಬೇಕಿಲ್ಲ, ನಡ್ಕೋತ ಹೋಗ್ತೀರ ದಿನ ಹೊಲಕ್ಕ? ಏ ಯವ್ವ ಎಲ್ಲರೂ ಟೆಮ್ ಟೆಮ್ಮಿ ತರ್ತಾರನು, ಹಿಂಗೆ ಯಾರೋ ಒಬ್ರು ತರ್ತಾರ ಬಾ, ಎಲ್ಲರೂ ತರಂಗಿಲ್ಲ ಟೆಮ್ ಟೆಮ್ಮಿ. ಆತ್ ತಗೋ ಬತ್ ನಡಿ, ಇಲ್ಲೇ ಐತ್ ಹೊಲ. ಯಾವಾಗ ಬಂದಿರ ಯವ್ವ ತಾಯಿ? ಹ್ಞೂ ಕಾಣಲೇ ಇಲ್ಲಲ್ಲ ನೀವು. ಅಯ್ಯ ಇನ್ನ ಈಗ ಬಂದು ನಿಂತೀವಿ ಬಾ. ಹ್ಞೂ ಈ ಸೊಸಿ ಅತ್ತೆ ಸೊಸಿ ಇಬ್ರು ಬಂದಾರ ನೀವ್ರು? ಹ್ಞೂ ನಾನೇನು ಇಬ್ರಿಗೆ ಕರ್ಕೊಂಬಂದಿನಿ ನೋಡು.